ಒಟ್ಟಾರೆಯಾಗಿ ಇದರಿಂದ ಇವತ್ತು ರೈತ ಒಂದು ಹಂತದವರೆಗೂ ನಿಟ್ಟುಸಿರು ಬಿಡ್ಬೋದು ಅನ್ನೋದಾದರೆ ಎಕರೆಗೆ ಒಂದು 20,000ರಿಂದ 25,000 ಅವ್ರಿಗೆ ಪರಿಹಾರವನ್ನು ಘೋಷಣೆ ಮಾಡುವ ಮೂಲಕ ಜೊತೆಯಲ್ಲಿ ಒಂದಷ್ಟು ವಿಶೇಷ ಪ್ಯಾಕೇಜ್ಗಳನ್ನು ಕೂಡ ಇವತ್ತು ರೈತಾಪಿ ವರ್ಗಕ್ಕೆ ಘೋಷಣೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಉಚಿತವಾದಂಥ ಫರ್ಟಿಲೈಸರ್ಸ್ ಇರ್ಬೋದು, ಒಳ್ಳೊಳ್ಳೆ ಉಚಿತವಾದಂಥ ಗುಣಮಟ್ಟವಾದಂಥ ಬೀಜಗಳಿರ್ಬೋದು, ಆಮೇಲೆ ಗೊಬ್ಬರನೂ ಅಷ್ಟೇ ಈ ಸಲ ಸರಿಯಾದ ಟೈಮ್ಗೆ ಗೊಬ್ಬರನೂ ಕೂಡ ಇವತ್ತು ರೈತರಿಗೆ ಪೂರ್ಣಗೊಳಿಸ್ಲಿಕ್ಕೆ ಆಗಿಲ್ಲ. ಅದರಲ್ಲೂ ಕೂಡ ಈ ರಾಜ್ಯ ಸರ್ಕಾರ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತು ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಬೇಕು. ಇಂಥ ಒಂದು ಸಂಕಷ್ಟ ದಿನಗಳಲ್ಲಿ ರಾಜ್ಯ ಸರ್ಕಾರ ನಿಂತ್ಕೋಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ, ಮತ್ತು ಕೇಂದ್ರ ಸರ್ಕಾರದ NDRF ನಿಯಮಾವಳಿಗಳ ಪ್ರಕಾರ ಹೆಕ್ಟರ್ಗೆ 6,000 ರೂಪಾಯಿ ಅಂತಕ್ಕಂಥದ್ದು ಈಗಾಗಲೇ ಆ ನಾರ್ಮ್ಸಲ್ಲಿ ಪ್ರಕಟಣೆ ಆಗೋಗಿದೆ. ಬಟ್ ಈಗ ಒಂದು ನಿನ್ನೆಯ ದಿನ ಒಂದಷ್ಟು ಮೆಮೊರಂಡಮ್ಗಳು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ದೂರವಾಣಿನಲ್ಲಿ APMC ಯಾರ್ಡ್ನ ಬಳಿ ನಾವು ಸಂವಾದ ಮಾಡಬೇಕಾದ್ರೆ ರೈತರ ಜೊತೆ ಅವ್ರಿಗೆ ಸ್ವತಃ ನೇರವಾಗಿ ಕನೆಕ್ಟ್ ಮಾಡಿದ್ವು. ಅಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ರೈತರಿಗೆ ಒಂದು ಮಾತನ್ನು ಹೇಳಿದ್ದಾರೆ. ಕೇಂದ್ರದ ಕೃಷಿ ಸಚಿವರು ಹಾಗೂ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅವರಿಬ್ಬರ ಗಮನಕ್ಕೆ ಇವತ್ತು ರೈತರ ಸಂಕಷ್ಟದ ಪರಿಸ್ಥಿತಿಯನ್ನು ಇವತ್ತು ಅವರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಕೇಂದ್ರದಿಂದ ಮತ್ತಷ್ಟು ಪರಿಹಾರವನ್ನು ರಾಜ್ಯದ ನಮ್ಮ ರೈತರಿಗೆ ಒದಗಿಸ್ಕೊಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ನಾನು ಒಂದು ದಿಟ್ಟವಾದಂಥ ಒಂದು ಹೆಜ್ಜೆಯನ್ನು ಇಡ್ತೇನೆ ನಿಮ್ಮ ಪರವಾಗಿ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆಯೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ತಂಬಾಕು ಬೆಳೀತಕ್ಕಂಥವ್ರು ಒಂದು 5 ತಾಲೂಕಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬೆಳೀತಾರೆ. ಮತ್ತು ನಮ್ಮ ಹಾಸನದಲ್ಲಿ ಅರ್ಕಲ್ಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳೀತಾರೆ. ಒಟ್ಟಾರೆಯಾಗಿ ಒಂದು 6 ಕ್ಷೇತ್ರದಲ್ಲಿ ತಂಬಾಕುವನ್ನು ಉತ್ಪಾದನೆ ಮಾಡ್ತಾರೆ ರೈತರು ಪ್ರತಿ ವರ್ಷ. ಅವರು ಉತ್ಪಾದನೆ ಮಾಡಿದಂಥ ಆ ತಂಬಾಕು ಖರೀದಿ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನನ್ನ ಗಮನಕ್ಕೆ ಬಂದು ಒಂದು ರೈತರ ನಿಯೋಗ ಭೇಟಿ ಮಾಡ್ತು. ಆಗ ನಾನು ಸನ್ಮಾನ್ಯ ಕುಮಾರಣ್ಣವರ ಬಳಿ ಕರ್ಕೊಂಡೋಗಿ ಅವ್ರನ್ನ ನವದೆಹಲಿಯಲ್ಲಿ ಭೇಟಿ ಮಾಡಿಸಿ ಅಲ್ಲಿಂದ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರ ಮೂಲಕ ಆದೇಶವನ್ನು ಹೊರಡಿಸ್ತಾರೆ. ಮತ್ತು ಮಾವು ಬೆಳೆಗಾರರ ಪರಿಸ್ಥಿತಿ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಈ ಸೆಕ್ಟರ್ಗಳಲ್ಲಿ ಮಾವು ಬೆಳೀತಾರೆ. ಅದು ಕೂಡ ಪರಿಸ್ಥಿತಿಗಳ ಅಂಥ ಸಂದರ್ಭದಲ್ಲಿದ್ದಾಗ ಸನ್ಮಾನ್ಯ ಕುಮಾರಣ್ಣ ಅವರು ಕೃಷಿ ಕೇಂದ್ರ ಸಚಿವರಿಗೆ ಸ್ವತಃ ಅವರೇ ಫೋನ್ನಲ್ಲಿ ಮಾತನಾಡಿ ಜೊತೆಯಲ್ಲಿ ಅವರ ಲೆಟರಿಂದ ಒಂದು ಮನವಿಯನ್ನು ಮಾಡಿ, ಅದು ಕೂಡ ಒಂದಷ್ಟು ಮಾವು ಬೆಳೆಗಾರರಿಗೂ ಸಹಾಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ದಿಟ್ಟವಾದಂಥ ನಡೆಗಳನ್ನ ಇಟ್ಟಿದ್ದಾರೆ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕಿನ ಸಚಿವರಾದ ನಂತರ. ಅದೇ ರೀತಿ ನಿನ್ನೆ ದಿನ ಕೂಡ ಇವತ್ತೇನು ಒಂದು ಸನ್ಮಾನ್ಯ ಕುಮಾರಣ್ಣ ಅವರು ಈ ಭಾಗದ ರೈತರ ಪರವಾಗಿ ಪ್ರಾಮಾಣಿಕವಾಗಿ ನಾವು ಕೇಂದ್ರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆ ಕೆಲಸವನ್ನು ಜನತಾದಳ ಪಕ್ಷದ ಕಡೆಯಿಂದ ಮಾಡ್ತೇವೆ.
ನಿನ್ನ ಬೆಳೆ ಸಾಲ ಮನ್ನಾ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ ನೀವು ಇಟ್ಕೊಂಡು, ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಮಾಡ್ಬೋದಲ್ಲ, ನ್ಯಾಷನಲೈಸ್ ಬ್ಯಾಂಕಿಂದು.
ಸಾಲ ಮನ್ನಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಲ್ಲಿ ರೈತರುಗಳು ಅದನ್ನು ಸ್ಮರಿಸ್ಕೊಂಡ್ರು, ನೆನೆಸ್ಕೊಂಡ್ರು. ಒಂದು ಸಾಲ ಮನ್ನಾ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಸಂಪೂರ್ಣವಾಗಿ ತಾವೇ ಹೇಳ್ದಂಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಪ್ಲಸ್ಸು ಕೋಆಪರೇಟಿವ್ ಸಹಕಾರಿ ಸಂಘದ ಬ್ಯಾಂಕ್ಗಳು ಏನು ರೈತರು ಇಡೀ ರಾಜ್ಯದಲ್ಲಿ ಸಾಲ ಮಾಡಿದ್ರು. ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು 14 ತಿಂಗಳಲ್ಲಿ 25,000 ಕೋಟಿಗಿಂತ ಹೆಚ್ಚು ರೈತರ ಸಾಲ ಮನ್ನಾ ಮಾಡ್ತೇನೆ ಅಂದಿದ್ರು, ಮಾಡಿಕೊಟ್ರು. ಅದೇ ರೀತಿ ಇವತ್ತು ಕೇಂದ್ರದಲ್ಲೂ ನೀವು ಮಾಡ್ಬೋದು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದೀರಿ. ಕೇಂದ್ರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದರ 100 ಪಟ್ಟು ಹೆಚ್ಚು ಜವಾಬ್ದಾರಿ ರಾಜ್ಯಕ್ಕೂ ಕೂಡ ಇದೆ. ಹಾಗಾಗಿ ಖಂಡಿತವಾಗ್ಲೂ ರೈತರ ವಿಚಾರ ಬಂದಾಗ ನಾವಿಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಬೆರೆಸ್ತಕ್ಕಂಥದ್ದಕ್ಕೆ ನಾನಂತೂ ಹೋಗೋದಿಲ್ಲ, ನಮ್ಮ ಪಕ್ಷವೂ ಹೋಗೋದಿಲ್ಲ, ಮುಂದಾಗೋದಿಲ್ಲ. ಖಂಡಿತವಾಗ್ಲೂ ಕೇಂದ್ರದಿಂದ ನಾವು ಯಾವ ರೀತಿ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆ ಸನ್ಮಾನ್ಯ ಕುಮಾರಣ್ಣ ಅವರು ಕೂತು ಚರ್ಚೆ ಮಾಡಿ ರೈತರ ಪರವಾಗಿ ನಾವು ಯಾವ ರೀತಿ ಧ್ವನಿಯ ಕೆಲಸ ಮಾಡಲಿಕ್ಕೆ ಸಾಧ್ಯವೋ ನಮ್ಮ ಶಕ್ತಿ ಮೀರಿ ಮಾಡ್ತೀವಿ.